ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಜಿಲ್ಲಾ ಅಗ್ನಿಶಾಮಕ ದಳ ಹಾಗೂ ಐನ್ ಟ್ರಸ್ಟ್ ವತಿಯಿಂದ ಇಂದು ನಗರದ ಗುಡ್ ಶೆಫರ್ಡ್ ಶಾಲಾ ಆವರಣದಲ್ಲಿ ಅಗ್ನಿ ಅನಾಹುತ ಸಂದರ್ಭದಲ್ಲಿ ಶಾಲಾ ಮಕ್ಕಳು ವಹಿಸಬೇಕಾದ ಮುಂಜಾಗ್ರತೆ ಹಾಗೂ ನಿರ್ವಹಣೆ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅಗ್ನಿಶಾಮಕ ಠಾಣಾಧಿಕಾರಿ ಹಾಲಸಿದ್ದ ಮೇತ್ರಿ ಅವರು, ಅಗ್ನಿ ಅವಘಡಗಳ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಪರಿಸ್ಥಿತಿ ನಿಭಾಯಿಸಲು ಅರಿವು ಮೂಡಿಸಲು ಸಲುವಾಗಿ ಇಲಾಖೆಯಿಂದ ಕಾರ್ಯಕ್ರಮ ನಡೆಸಲಾಗ್ತಾ ಇದೆ. ಪ್ರತಿ ಶಾಲೆಯಲ್ಲೂ ಕೂಡ ಅಗ್ನಿ ಅನಾಹುತ ತಡೆ ನಿರ್ವಹಣೆ ಸಮಿತಿ ಅಸ್ತಿತ್ವಕ್ಕೆ ತಂದು ತರಬೇತಿ ನೀಡುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು. ಅನಾಹುತಗಳು ಸಂಭವಿಸಿದಾಗ ಗಾಬರಿಗೊಳ್ಳದೆ ಬೆಂಕಿ ನಂದಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಮನೆಗಳಲ್ಲಿ ಇರುವ ಅನಿಲ ಸಿಲಿಂಡರ್ಗಳಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಅಥವಾ ಯಾವುದೇ ತೈಲ ರೂಪದ ವಸ್ತುಗಳಿಂದ ಬೆಂಕಿ ಹೊತ್ತಿಕೊಂಡಾಗ ಮೊದಲು ಜನರು ಸುರಕ್ಷಿತ ಜಾಗಕ್ಕೆ ತೆರಳಬೇಕು. ನೀರಲ್ಲಿ ನೆನೆಸಿದ ಗೋಣಿ ಚೀಲ ಅಥವಾ ಬೆಡ್ಶೀಟ್ಗಳಿಂದ ಗಟ್ಟಿಯಾಗಿ ಬೆಂಕಿಗೆ ಆಮ್ಲಜನಕ ಪೂರೈಕೆ ಆಗದಂತೆ ತಡೆಯಬೇಕು. ವಿದ್ಯುತ್ ಅವಘಡಗಳಿಂದ ಬೆಂಕಿ ಹೊತ್ತಿದಲ್ಲಿ ಸಮೀಪದ ಅಗ್ನಿಶಾಮಕ ಠಾಣೆಗಳಿಗೆ ಕೂಡಲೇ ಮಾಹಿತಿ ನೀಡಬೇಕು ಎಂದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ಚಿದಂಬರ್, ಸಿದ್ದಪ್ಪ ಹುಲ್ಲಪ್ಪ, ಗುಡ್ ಶೆಫರ್ಡ್ ಶಾಲೆಯ ಸಂಸ್ಥಾಪಕರು ಆದ ಶ್ರೀಮತಿ ವಿಜಯ್ ಜೇಮ್ಸ್, ಅಧ್ಯಕ್ಷರು ಮಾನವ ಟ್ರಸ್ಟಿ ಪ್ರಶಾಂತ್, ಐನಾ ಸಂಸ್ಥೆಯ ಚೈತ್ರ ಸೇರಿ ಮುಂತಾದವರು ಹಾಜರಿದ್ದರು.
ಆ ಸಮಯದಲ್ಲಿ ಜಾಸ್ತಿ ನೀರು, ಕಡಿಮೆ ನೀರು ಬೇಕು, ಜಾಸ್ತಿ ಟೈಮ್ ಬೇಕು. ಆ ಸಮಯದಲ್ಲಿ ನಾವು ಇದನ್ನ ಯೂಸ್ ಮಾಡಿಬಿಟ್ಟು ಎಲ್ಲ ಬಣವೆಯನ್ನು ರಿಮೂವ್ ಮಾಡಿ ಇದನ್ನ ಯೂಸ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ. ಇದು ಒಂಚೂರು ನೀರು ಬನ್ನಿ, ಇನ್ನೂ ಹಿಂದೆ ಬನ್ನಿ. ಹಿಂದೆ ಬನ್ನಿ. ಸ್ಟಾರ್ಟ್.